ಸರ್, ಇದಕ್ಕಿಂತ ಮುಂಚೆ ಎಲ್ಲೂ ಇದು ರಿವೀಲ್ ಆಗಿಲ್ಲ. ನಾನು ನಮ್ಮ ತಾಯಿ ನಮ್ಮ ತಂದೆಗೆ ದೊಡ್ಡ ಆಕ್ಸಿಡೆಂಟ್ ಆಗಿದೆ. ಯಾವ ರೇಂಜ್ ಆಕ್ಸಿಡೆಂಟ್ ಅಂದ್ರೆ, ವ್ಯಾಗನರ್ ಕಾರು ನಾನ್ ಡ್ರೈವ್ ಮಾಡ್ತಾ ಇದ್ದೀನಿ, ನನ್ನ ಪಕ್ಕ ನಮ್ಮ ಅಪ್ಪ ಕೂತಿದ್ದಾರೆ. ಬೆಳಿಗ್ಗೆ ಒಂಬತ್ತು ಒಂಬತ್ತುವರೆ, ನಮ್ಮಮ್ಮ ಹಿಂದೆಗಡೆ ಸೀಟಲ್ಲಿ ಮಲಗಿದ್ದಾರೆ. ನಾನು ಹಂಡ್ರೆಡ್ ಸ್ಪೀಡ್ ಅಲ್ಲಿ ಇದ್ದೆ. ಢಮ್ ಅಂತ ಏನೋ ಸೌಂಡ್ ಆಯ್ತು, ಸ್ಟೇರಿಂಗ್ ಅಲ್ಲಾಡಕ್ ಸ್ಟಾರ್ಟ್ ಆಯ್ತು. ಹಿಂಗ್ ಏನೋ ಕಂಟ್ರೋಲ್ ಮಾಡ್ಕೊಂಡೆ ಕಾರ್ ಉಲ್ಟಾ ತಿರುಗುತ್ತೆ.
ಶೂ
ಎದುರುಗಡೆ ಒಂದು ಲಾರಿ ಬರ್ತಾ ಇದೆ.
ನೀವು ಅವ್ರ ಆಕ್ಟಿಂಗ್ ಎಲ್ಲ ನೋಡಿದೀರಾ, ಒಂದು ಎಂಟರ್ಟೈನ್ ಮಾಡಿದಂಥ ಹುಡುಗ. ಸೊ ಸಾಕಷ್ಟು ಕನ್ಸುಗಳನ್ನ ಕಟ್ಕೊಂಡಿದ್ರು. ಆಮೇಲೆ ಆ ಹುಡುಗನ ಕನ್ಸು ಏನೇನು ಅಂತಾನು ಅಮ್ಮನ ಹತ್ರ ಹೇಳ್ಕೊಂಡಾಗ ಈ ತರ ನಡೆದಾಗ ಹ್ಯಾಸ್ ಎ ಮದರ್ ಹೆಂಗ ಅನ್ಸುತ್ತೆ?
ಹೂ ಇವಾಗಲೇ ಕೇಳಿದಾಗ ನನಗೆ, ನಾನು ಒಬ್ಳು ತಾಯಿ, ನನಗೂ ಇಬ್ರು ಮಕ್ಕಳಿದ್ದಾರೆ. ಫ್ಯೂ ಸೆಕೆಂಡ್ಸ್ಗೆ ನಾನು ಅವ್ರ ಜಾಗಕ್ಕೆ ಹೊಟ್ಟೋದೆ. ಅವ್ರು ಹೇಳ್ದಾಗೆ ಆ ನರ್ಕ ಯಾರಿಗೂ ಬೇಡ, ನಿಜವಾಗ್ಲೂ ಯಾರಿಗೂ ಬರಬಾರ್ದು ಸರ್. ಆ ಥರ ಒಂದು ತಂದೆ ತಾಯಿಗೆ ಎಲ್ಲದಕ್ಕಿಂತ ದೊಡ್ಡ ನೋವು ಯಾವುದು ಅಂತಂದ್ರೆ ಅವ್ರ ಮಕ್ಕಳನ್ನ ಆ ಪರಿಸ್ಥಿತಿನಲ್ಲಿ ಕಣ್ಣು ಮುಂದೆ ನೋಡೋದಿದೆಯಲ್ಲ, ಅದು ಆ ಪುತ್ರ ಶೋಕ ಬೇಡಪ್ಪ.
ಹೌದು ಸರ್, ಇದಕ್ಕಿಂತ ಮುಂಚೆ ಎಲ್ಲೂ ಇದು ರಿವೀಲ್ ಆಗಿಲ್ಲ. ಇದಕ್ಕಿಂತ ಮುಂಚೆ ನಾನು ನಮ್ಮ ತಾಯಿ ನಮ್ಮ ತಂದೆಗೆ ದೊಡ್ಡ ಆಕ್ಸಿಡೆಂಟ್ ಆಗಿತ್ತು. ಯಾವ ರೇಂಜ್ ಆಕ್ಸಿಡೆಂಟ್ ಅಂದ್ರೆ, ಚಿತ್ರದುರ್ಗ ಬೆಂಗಳೂರು ರೋಡ್ ಗೊತ್ತಲ್ಲ ನಿಮಗೆ, ಸಿಕ್ಸ್ ಸಿಕ್ಸ್ ಡೇಸ್ ಏನೋ ಇದೆ ಅದು. ನಾವು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಬರ್ತಾ ಇದೀವಿ, ಸೆಂಟ್ರಲ್ ಲೈನಲ್ಲಿ ಬರ್ತಾ ಇದೀವಿ. ವ್ಯಾಗನರ್ ಕಾರು ನಾನು ಡ್ರೈವ್ ಮಾಡ್ತಾ ಇದೀನಿ, ನನ್ನ ಪಕ್ಕ ನಮ್ಮ ಅಪ್ಪ ಕೂತಿದ್ದಾರೆ. ಬೆಳಿಗ್ಗೆ ಒಂಬತ್ತು ಒಂಬತ್ತುವರೆ ಟೈಮ್. ನಮ್ಮಮ್ಮ ಹಿಂದೆಗಡೆ ಸೀಟಲ್ಲಿ ಮಲಗಿದ್ದಾರೆ, ಅಂದ್ರೆ ಸೀಟಲ್ಲಿ ಹಿಂಗೆ ಫುಲ್ ಮಲಗಿದ್ದಾರೆ. ಮೂರೇ ಜನ ಇದ್ವಿ. ನಾನು ಹಂಡ್ರೆಡ್ ಸ್ಪೀಡಲ್ಲಿ ಇದ್ದೆ ಸೆಂಟ್ರಲ್ ಲೈನಲ್ಲಿ. ಸ್ಪೀಡ್ ಕಮ್ಮಿ ಮಾಡ್ಕೊಂಡು, ಸ್ಪೀಡ್ ಕಮ್ಮಿ ಆದಾಗ ಇವರೆಲ್ಲ ಹೋಗ್ತಾರಲ್ಲ, ಸೈಡ್ ಲೈನ್ ಬರ್ಬೇಕು ಅಂದ್ಬಿಟ್ಟು ನಾನು ಈ ಕಡೆ ಬಂದೆ. ಢಮ್ ಅಂತ ಏನೋ ಸೌಂಡ್ ಆಯ್ತು. ನನಗೆ ಏನಾಯ್ತು ಅಂತ ಗೊತ್ತಿಲ್ಲ. ಹಿಂಗೆ ಸ್ಟೇರಿಂಗ್ ಅಲ್ಲಾಡಕ್ ಸ್ಟಾರ್ಟ್ ಆಯ್ತು. ಹಿಂಗೆ ಏನೋ ಕಂಟ್ರೋಲ್ ಮಾಡಕ್ ಹೋದೆ, ಕಾರ್ ಉಲ್ಟಾ ತಿರುಗ್ಬಿಡ್ತು.
ಶೂ
ಅಂದ್ರೆ ಚಿತ್ರದುರ್ಗಕ್ಕೆ ಹೋಗೋ ರೋಡಲ್ಲಿ ಸ್ಪೀಡಲ್ಲಿ ಹೋಗ್ತಾ ಇದೀವಿ, ಕಾರ್ ಏನೋ ಟೈ ಡಮ್ ಅಂತು, ಏನ್ ಡಮ್ ಅಂದಿದೆ, ಟೈರ್ ಬರ್ಸ್ಟ್ ಆಗಿದೆ, ಕಾರ್ ಉಲ್ಟಾ ತಿರುಗ್ತು.
ಬೆಸ್ಟ್ ಆಗಿದೆ.
ಎದುರುಗಡೆ ಒಂದು ಲಾರಿ ಬರ್ತಾ ಇದೆ, ದೊಡ್ಡ ಲಾರಿ ಹಿಂಗ್ ಬರ್ತಾ ಇದೆ. ನಾನು ನಮ್ಮಪ್ಪ ನಿಜವಾಗ್ಲೂ ಒಂದು ಚೂರು ಭಯ ಆಗಿಲ್ಲ, ಒಂದು ಚೂರು ಬಿ ಪಿ ರೈಸ್ ಆಗಿಲ್ಲ, ಏನೂ ಆಗಿಲ್ಲ ಸರ್. ಏನಕ್ಕಾಗಿಲ್ಲ ಅಂದ್ರೆ ಫಿಕ್ಸ್ ಅಷ್ಟೇ ಬಿಡು, ಕೂತ್ಕೊಂಡಿದೀವಿ ಸುಮ್ನೆ. ಕಾರ್ ಹಿಂದಕ್ಕೆ ಹೋಗ್ತಾ ಇದೆ, ಲಾರಿ ಮುಂದಕ್ಕೆ ಬರ್ತಾ ಇದೆ ಮೇಲೆ. ಕಾರ್ ಹಿಂಗ್ ಹೆಂಗ್ ಆಡುತ್ತೋ ಲಾರಿ ಅವನು ಹಂಗೆ ಆಡಿಸ್ತಾ ಪಾಪ ಏನೇನೋ ಮಾಡ್ದ, ಏನೋ ಮಾಡಿ ಕಂಟ್ರೋಲ್ ಮಾಡ್ದ. ಲಾಸ್ಟ್ ಬಂದು ಲಾರಿ ಒಂದೇ ಒಂದು ಇದ್ರ ಹತ್ರ ಹೆಡ್ಲೈಟ್ ಹತ್ರ ಟಚ್ ಆಯ್ತು. ಇದಿಷ್ಟಕ್ಕಿಂತ ಟಚ್ ಆಗಿದ ತಕ್ಷಣ ಏನಾಯ್ತು, ಕಾರು ಈ ಲೈನಲ್ಲಿ ಇದ್ದಿದ್ದು ಈ ಸಿನಿಮಾದಲ್ಲಿ ಎಗರುತ್ತಲ್ವಾ ಆ ತರ ಎಗರುತ್ತು. ಎಗ್ರಿ ಡಿವೈಡರ್ ಇಂದ ಕ್ರಾಸ್ ಮಾಡಿ ಆ ಕಡೆ ಬೆಂಗಳೂರಿಂದ ಚಿತ್ರದುರ್ಗಕ್ಕೆ ಹೋಗ್ತೀವಲ್ಲ ಆ ಕಡೆ ಲೈನ್ಗೆ ಹೋಗಿ ನಿಂತ್ಕೊಂತು ಕಾರು.
ಯಪ್ಪ ದೇವ್ರೇ,
ನಮ್ಮ ಪುಣ್ಯಕ್ಕೆ ಇಲ್ಲಿ ಇದೇ ಆಯ್ತಾ, ಈ ಕಡೆಯಿಂದ ಬರ್ತಿ, ಈ ಕಡೆ ಎಗ್ರುತ್ತಲ್ವಾ, ಆ ಕಡೆಯಿಂದ ಬರೋ ಗಾಡಿ ಗುದ್ಬೋದಿತ್ತಲ್ಲ. ನಮ್ ಪುಣ್ಯಕ್ಕೆ ಒಂದ್ ಹತ್ತು ಜನ ಆಂಜನೇಯನ್ ಮಾಲೆ ಹಾಕೊಂಡು ರೋಡ್ ದಾಟ್ತಾ ಇದ್ರು.
ರೋಡ್ ಕ್ರಾಸ್ ಮಾಡ್ತಾ ಇದ್ದಾರೆ.
ಅಬ್ಬಾ
ಇದೇನ್ ಹೇಳ್ತೀರಾ ನೀವು? ಗೊತ್ತಿಲ್ಲ, ಅದು ಏನೋ ಅದು ಏನೋ ಗೊತ್ತಿಲ್ಲ. ಕ್ರಾಸ್ ಮಾಡ್ತಿದ್ರು, ಕಾರೋಗಿ ನಿಂತ್ಕೊಂಡಿದ ತಕ್ಷಣ ಓ ಸ್ಪಾಟು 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 ಅಂತ ಎಲ್ಲ ಹೊಡ್ಬಂದ್ರೆ ಸ್ಪಾಟ್ ಔಟ್ ಆಗೋದ್ರು ಅಂತ ಬಂದಿದ ತಕ್ಷಣ ಅವ್ರು ಬರ್ತಿದ್ದಂಗೆ ನಾನು ನಮ್ಮಪ್ಪ ಕಾರಿಂದ ಇಳಿದ್ವಿ. ಲಾರಿ ಅವನು ಬಾಯಿಗೆ ಬಂದಂಗೆ ಬೈತಾವನೆ. ಆಮೇಲೆ ಏನಾಯ್ತು ಅಂತ ಅವಾಗ ನೋಡಿದ್ ನಾನು, ಏನಾಗಿ ಏನಕ್ಕೆ ಹಿಂಗಾಯ್ತು ಅಂತ ಹೋಗಿ ನೋಡಿದ್ರೆ ಟೈರ್ ಬರ್ಸ್ಟ್ ಆಗಿದೆ.
ಸರಿ ಆಯ್ತು, ಲಾರಿ ಅವನಿಗೆ ಸಮಾಧಾನ ಮಾಡಿ ಇವ್ರಿಗೆಲ್ಲ ಎಲ್ಲ ಇದು ಮಾಡಿ ಎಲ್ಲ ಆಯ್ತು. ಸರಿ ಇನ್ನೊಂದು ಟೈರ್ ಇತ್ತು, ಟೈರ್ ಚೇಂಜ್ ಮಾಡಿ ಕಾರ್ ಸ್ಟಾರ್ಟ್ ಮಾಡಿ ಬೂಮ್ ಮಾಡಿದ್ರೆ ಹಿಂಗ್ ಹೋಗ್ತಾ ಇದ್ರೆ ನಮ್ಮಮ್ಮ ಯಾಕೆ ತಿರ್ಗಾ ಚಿತ್ರದುರ್ಗಕ್ಕೆ ಹೋಗ್ತಾ ಇದೀಯ, ಅಲ್ಲ ಸರಿ ಬೆಂಗಳೂರಿಗೆ ಹೋಗ್ತಾ ಇದಕ್ಕೆ ಹೋಗ್ತಾ ಇದೀಯಾ ಅಂತ. ಅಂದ್ರೆ ಇವ್ರಿಗೆ ಗೊತ್ತೇ ಇಲ್ಲ ಅದು ಉಲ್ಟಾ ಆಗಿರೋದು.
ಯಪ್ಪ
ಅಂದರೆ ನೈಟ್ ಫುಲ್ಲು ನಿದ್ದೆ ಇಲ್ಲ, ನಾಟಕ ದೇವಿ ಪಾತ್ರ ಮಾಡಿದ್ದೆ ನಾನು ಲೈಫಲ್ಲೇ. ಎಷ್ಟೇ ನೀವು ಒಂದು ತಿಂಗಳು ನಮಗೆ ಸೀಸನ್ ಸ್ಟಾರ್ಟ್ ಆಗಿಬಿಟ್ರೆ ನಾಟಕ ಮೂರು ತಿಂಗಳು ನಾಲ್ಕು ತಿಂಗಳು ಕಂಟಿನ್ಯೂಸ್ ನಿದ್ದೆ ಇರಲ್ಲ. ನಿದ್ದೆ ಇಲ್ಲ, ನೈಟ್ ನಾಟಕ ಶೂಟಿಂಗು ಇಲ್ಲ ರಿಹರ್ಸಲ್ಲು, ನಿದ್ದೆನೇ ಇರಲ್ಲ. ಹೋಗುವಾಗ ಹಿಂಗೆ ತೂಗ್ಸೋದು. ಆದರೆ ಎಷ್ಟೇ ನಿದ್ದೆಗೆಟ್ಟರು ನಾನು ಮಲ್ಗೋದಿಲ್ಲ ಜರ್ನಿನಲ್ಲಿ, ಮಲ್ಗೋದೇ ಇಲ್ಲ. ಅವತ್ತು ನನಗೆ ಕಣ್ಣು ಹಿಂಗೆ ಇರೋಕ್ಕಾಗ್ತಾ ಇಲ್ಲ, ಮಲಗಿದ್ದೀನಿ.
ಇವ್ರಿಗೆ ಗೊತ್ತಿಲ್ಲ ನಮ್ಗೆ ಕಾರ್ ಹಿಂಗ್ ಶಿಫ್ಟ್ ಆಗಿರೋದು. ಸರಿ ಮಾಡ್ಕೊಂಡ್ ಬಂದಾಗ ನೀವು ಯಾಕೆ ಇದ್ ಮಾಡ್ತಾ ಇದೀರ ಅಂದಾಗ, ಇಲ್ಲಮ್ಮ ಕಾರ್ ಹಿಂಗೆಲ್ಲ ಆಗಿದೆ ಅಂದಾಗ ಅವ್ರಿಗೆ ಅರ್ಥ ಆಯ್ತು ಅವಾಗ, ಓ ಈ ತರ ಆಗಿದೆ ಅಂತ. ಅವತ್ತು ನಾವು ಫೀಲ್ ಮಾಡಿದ್ವಿ, ನಾವು ಮೂರು ಜನ ಏನಾರು ಹೋಗ್ಬಿಟ್ಟಿದ್ರೆ ಇವನ್ ಕತೆ ಏನು, ಒಬ್ನೇ ಆಗ್ಬಿಡ್ತಿದ್ನಲ್ಲ, ಏನ್ ಮಾಡ್ತಿದ್ನೋ ಏನೋ ಪಾಪ ಅಂತ. ಅದಾಗಿ ನಾಲ್ಕು ತಿಂಗಳಿಗೆ ಅವ್ನು ಅಡ್ಮಿಟ್ ಆದ.
ಅಯ್ಯೋ.
ಈಗ ಏನ್ ಹೇಳ್ತೀರಾ ಇದ್ರ ಬಗ್ಗೆ? ನಮ್ದೆಲ್ಲ ಅವ್ನು ಎತ್ಕೊಂಡು ಹೋದ್ನೇನೋ ಅಂತ ಫೀಲ್ ಆಗುತ್ತೆ ನಮ್ಗೆ. ಸೊ ಈ ತರ ಇದೆಲ್ಲೂ ಹೇಳಿರ್ಲಿಲ್ಲ, ನಿಮ್ ಚಾನಲ್ ಹೇಳಿ.
ಈಗ ನೀವ್ ಹೇಳ್ದಂಗೆ ಒಂದಷ್ಟು ಕನ್ಸುಗಳನ್ನ ಕಟ್ಕೊಂಡಿರ್ತೀವಿ ನಾವು, ಮಕ್ಕಳು ಹಿಂಗ್ ಹಿಂಗ್ ಇರ್ಬೇಕು, ಹಿಂಗ್ ಹಿಂಗ್ ಇರ್ಬೇಕು ಅಂತ. ಕೆಲವೊಂದು ಮಕ್ಕಳು ಅಡ್ಡದಾರಿ ಹಿಡಿದಾಗ, ನಾವು ಅನ್ಕೊಂಡಿರೋ ರೀತಿ ಬೆಳೆದೇ ಇದ್ದಾಗ ಹ್ಯಾಸ್ ಪೋಷಕರು ಈಗ ಅಥವಾ ತಂದೆ ತಾಯಿಗೆ ಹೆಂಗ್ ಅನ್ಸುತ್ತೆ
ಸರ್? ಅದ್ರ ನೋವು ಭಾಳ, ನಾನು ಅದು ಭಾಳ ಹತ್ತಿರದಿಂದ ನೋಡಿದ್ದೀನಿ. ಆ ಥರ ನೋವು ಪಟ್ಟಂಥವ್ರನ್ನ ಭಾಳ ಹತ್ತಿರದಿಂದ ನೋಡಿದ್ದೀನಿ. ಒಂದೊಂದು ಸಲ ಯಮುನವ್ರು ಹೇಳ್ದಂಗೆ ಧೃತರಾಷ್ಟ್ರ ಕುರುಡು ಪ್ರೇಮನೇ ಅವ್ರನ್ನ, ನಾವು ತಂದೆ ತಾಯಿ ಪ್ರೀತಿನೇ ಜಾಸ್ತಿ ಹಾಳು ಮಾಡ್ಬೋದು, ಜಾಸ್ತಿ ಪ್ಯಾಂಪರ್ ಮಾಡ್ಬಿಡ್ತೀವಿ. ನಾನು ಅಂದ್ಕೊಂಡಿದ್ದು ನನ್ನ ಇದ್ರ ಪ್ರಕಾರ ಸರ್, ನಾವು ಏನು ಕಷ್ಟಪಡ್ತೀವಿ ಏನಿದ್ ಮಕ್ಳಿಗೆ ಗೊತ್ತಾಗಬೇಕು. ಈಗ ನನ್ನ ಹತ್ರ ತುಂಬ ದು ಎಲ್ಲರ ತಂದೆ ತಾಯಿ ಆಸೆ ಪಡೋದು ಒಂದೇ, ನಾನು ಪಟ್ಟಿದ ಕಷ್ಟ ನನ್ನ ಮಕ್ಕಳು ಪಡಬಾರ್ದು, ಅದು ಸಹಜ. ಆದರೆ ಅವರಿಗೆ ಗೊತ್ತಾಗಬೇಕು ನಾವು ಏನು ಕಷ್ಟಪಡಿ, ಈಗ ನಾವೇನೋ ಸಾಲ ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ದೀವಿ ಅಂದರೆ ಯಾಕೆ ಸಾಲ ಮಾಡಿದ್ವಿ, ಏನಕ್ಕೆ ಆಯ್ತದು, ಅದನ್ನು ತೀರ್ಸೋದು ಎಷ್ಟು ಕಷ್ಟ, ಆ ಹಣದ ಬೆಲೆ ಏನು. ನೂರು ರೂಪಾಯಿ ಆಗಲಿ, ನೂರು ರೂಪಾಯಿ ಸಂಪಾದನೆ ಮಾಡೋಕ್ಕೆ ಈಗಿನ ಕಾಲದಲ್ಲಿ ಎಷ್ಟು ಕಷ್ಟ ಇದೆ. ನಿನ್ನ ಹತ್ರ ದುಡ್ಡಿದ್ರೆ ಸಾವಿರ ಜನ ಫ್ರೆಂಡ್ಸ್ ಬರ್ತಾರೆ, ಕುಡಿತಾರೆ, ತಿಂತಾರೆ, ಮಜಾ ಮಾಡ್ತಾರೆ. ಆದರೆ ನಿನ್ ಕಷ್ಟ ಅಂತ ಬಂದಾಗ ಎಷ್ಟು ಜನ ನಿನ್ ಸುತ್ತ ಇರ್ತಾರೆ ಅನ್ನೋದೇ ಇಂಪಾರ್ಟೆಂಟು ಅಲ್ವಾ? ಹಾಗಾಗಿ ನಾವು ತಂದೆ ತಾಯಿ ಪೋಷಕರಾದವ್ರು ಮಕ್ಳಿಗೆ ಅರ್ಥ ಮಾಡಿಸ್ಬೇಕು. ಇಲ್ಲಪ್ಪ ಅವ್ನು ಆರಾಮಾಗಿರ್ಲಿ, ನಮ್ಮ ಕಷ್ಟ ನಾವು ಪಡ್ತೀವಿ, ನಮ್ಮ ಕಷ್ಟ ನಮಗೆ ಸಾಕು, ಅವ್ರು ಆರಾಮಾಗಿರ್ಲಿ ಅಂತ ಅಂತ ಯಾವಾಗ ಅಂತಾರಲ್ಲ, ಅಲ್ಲಿ ಮಕ್ಕಳು ದಾರಿ ತಪ್ಪೋ ಸಾಧ್ಯತೆ ಬಹಳಷ್ಟಿದೆ. ಈಗ ನೋಡಿ, ಒಂದು ರೂಮಲ್ಲಿ ನೀನು ಆ ಕಡೆ ರೂಮಲ್ಲಿ ಏನೋ ಇದೆ ನೀನು ನೋಡ್ಬೇಡ ನೀನು ಅಂತ ಬೀಗ ಹಾಕೊಂಡು ಹೋದ್ರೆ ಮಕ್ಳಿಗೆ ಏನಾಗುತ್ತೆ ಹೇಳಿ? ಓ ಏನು ಇಟ್ಟಿದ್ದಾರೆ ಏನೋ, ಕದ್ದು ನೋಡೋಣ ಕದ್ದು ನೋಡೋಣ ಅಂತ ಕದ್ದು ನೋಡ್ತಾರೆ. ಅದೇ ರೂಮ್ ಬಾಗ್ಲು ತೆಗ್ದ್ಬಿಟ್ಟು ನೋಡಪ್ಪ, ಇದ್ರ ಹಣೆ ಬರ ಇಷ್ಟು, ಇದು ಸ್ಟೋರ್ ರೂಮ್, ಇದು ಇಷ್ಟೇ ಇರೋ ಡಸ್ಟು, ಅಲ್ಲಿ ಹೋದ್ರೆ ನೀನು ಹಿಂಗೆ ಆಗ್ತೀಯ, ಅಯ್ಯೋ ಅಷ್ಟೇನಂತ ಆ ಕಡೆ ತಿರುಗೂ ನೋಡಲ್ಲ. ಅಷ್ಟೇ ಸರ್, ಸಿಂಪಲ್.
ಈಗ ಮೇಡಮ್ ಹೇಳ್ದಂಗೆ ನಿಮ್ಗೆ ಹೇಳ್ತೀನಿ, ಇತ್ತೀಚಿನ ಒಂದಷ್ಟು ತಂದೆ ತಾಯಿಯಿಂದ ಈಗ ಫ್ಯಾಮಿಲಿ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗ್ಬಿಟ್ಟಿದೆ ಈಗ ಬೆಂಗಳೂರೆಲ್ಲ ನಾವು ನೋಡ್ತಾ ಇದ್ರೆ. ಸೊ ಪ್ಯಾಂಪರಿಂಗ್ ಮಾಡಿ ಬೆಳೆಸೋದು ಜಾಸ್ತಿ ಮಕ್ಕಳಿಗೆ, ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು, ಜಾಸ್ತಿ ಆಟ ಆಡೋಕೆ ಹೋಗ್ಬೇಡ, ಒಳಗಡೆನೆ ಆಟ ಆಡು, ಕ್ರಿಕೆಟ್ ಇದ್ರು ಕಾಂಪೌಂಡ್ ಒಳಗಡೆನೆ ಆಟ ಆಡು ಅನ್ನೋ ಥರ ಒಂದು ಪ್ಯಾಂಪರಿಂಗ್ ಅಂತ ಬಂದ್ಬಿಟ್ಟಿದೆ. ಸೊ ಇತ್ತೀಚಿನ ನಾವು ಇತ್ತೀಚೆಗೆಲ್ಲ ನೋಡಿದ್ರೆ ಒಂದು ಮಾರ್ಕ್ಸ್ ಕಮ್ಮಿ ಆಯ್ತು, ಜಸ್ಟ್ ಒಂದು ನೈಂಟಿ ಬಂತು ಅಂದ್ರೂ ಸೂಸೈಡ್ ಮಾಡ್ಕೊಳ್ಳೋ ಅಂತ ಮಕ್ಕಳು ಕೂಡ ಜಾಸ್ತಿ ಆಗ್ತಾ ಇದಾರೆ. ಮಕ್ಳನ್ನ ಹೆಂಗ್ ಬೆಳೆಸ್ಬೇಕು ಈಗಿನ ಕಾಲದಲ್ಲಿ?
ಈಗ ಮೇಡಮ್ ಆಶಾ ಮೇಡಮ್ ಹೇಳ್ತಾ ಇದ್ರು, ನಾವು ಮಕ್ಕಳಿಗೆ ಇಷ್ಟೇ ಮಾರ್ಕ್ಸ್ ತೆಗಿ, ಹೀಗೆ ಓದು, ಹೀಗೆ ಮಾಡಬೇಕು ಅಂತ ಕಟ್ಟಾಕ್ಲಿಲ್ಲ ಅವ್ರಿಗೆ. ಚಕ್ಕರ್ ಹೊಡಿತೀಯಾ ಹೊಡಿ, ಇದು ಮಾಡ್ತೀಯಾ ಇದು ಮಾಡು. ನಾನು ಅದರಲ್ಲಿ ನಂಬ್ತೀನಿ. ಯಾಕಂತಂದ್ರೆ ನಾವು ನಮ್ಮ ಮಕ್ಕಳಿಗೆ, ನನ್ನ ಮಗ ಒಂಬತ್ತನೇ ಕ್ಲಾಸಲ್ಲಿ ಇರುವಾಗ ಹೇಳಿದ್ದ, ಅಮ್ಮ ಓದೋದು ಬಿಟ್ಬಿಟ್ಟು, ಅವ್ನು ಒಳ್ಳೆ ಡ್ರಮ್ಮರು, ಓದೋದು ಬಿಟ್ಬಿಟ್ಟು ನಾನು ಡ್ರಮ್ ಪರ್ಸ್ಯೂ ಮಾಡ್ತೀನಿ ಅಂತ ಅಂದ. ಅಂದೆ ಫೈನ್. ಹತ್ತನೇ ಕ್ಲಾಸಿಗೆ ಬಂದಾಗ ಹೇಳ್ದ, ಅಮ್ಮ ಓದೋದು ಬಿಟ್ಬಿಟ್ಟು ಬಾಸ್ಕೆಟ್ ಬಾಲ್ ಪ್ಲೇಯರ್ ಆಗ್ತೀನಿ, ಒಂದು state basketball player. Okay fine. ಅಂದರೆ ಒಂದು ಮಾತು ಹೇಳಿದೆ ನಾನು, ಯಾವುದಾದ್ರೂ ಒಂದು ಪ್ರೊಫೆಷನ್ ಚೂಸ್ ಮಾಡ್ಕೊ, ನಿನ್ನಿಷ್ಟ, ಬಾಸ್ಕೆಟ್ ಬಾಲು, ಕ್ರಿಕೆಟು, ಡ್ರಮ್ಮು, ಪಿಯಾನೋ ಏನೋ ಮಾಡು, ಆದರೆ ಆ ಕ್ಷೇತ್ರದಲ್ಲಿ ನೀನು ನಿಜವಾಗ್ಲೂ ಸಾಧನೆ ಮಾಡಬೇಕು. ನೀನಿರೋ ಎಲ್ಲ ಎಫರ್ಟು, ನಿನ್ನ ಡಿಸಿಪ್ಲಿನ್ನು, ನಿನ್ನ ಹಾರ್ಡ್ ವರ್ಕು, ನಿನ್ನ ಸಮಯ ಎಲ್ಲದನ್ನೂ ಹಾಕಿ ನೀನೇ ಆಯ್ಕೆ ಮಾಡ್ಕೊಂಡಿರೋ ಕ್ಷೇತ್ರದಲ್ಲಿ ನೀನು ಬೆಳಿಬೇಕು. ಅಷ್ಟೇ ನನಗೆ ಬೇಕಾಗಿರೋ ರಿಸಲ್ಟ್. ಯಾವ್ದು ಆಯ್ಕೆ ಮಾಡ್ಕೊತೀಯ ನಿನಗೆ ಬಿಟ್ಟಿದ್ದದು. ಮೇಡಮ್ ಅದೇ ರೀತಿ ಹೇಳಿದ್ರು, ನಮ್ಮ ಮಕ್ಳಿಗೆ ನಾವೇನು ಫೋರ್ಸ್ ಮಾಡಲಿಲ್ಲ, ನಿಮ್ಗೆ ಯಾವ್ದಾವ್ದು ಇಷ್ಟ ಅದರಲ್ಲಿ. ಅದಕ್ಕೆ ಇವತ್ತು Chandan ಅಷ್ಟು ಒಳ್ಳೆ ಆಕ್ಟರ್ ಅನ್ಸ್ಕೊಂಡಿರೋದು. ನನಗೆ ಅದ್ರಲ್ಲಿ ನಂಬಿಕೆ ಇದೆ. ಬಟ್ ಏನಾಗ್ತಾ ಇದೆ ಅದ್ರಲ್ಲೂ ನಮ್ಮ ಭಾರತದಲ್ಲಿ ಏನಾಗ್ತಾ ಇದೆ, ಪೇರೆಂಟ್ಸು ಮಾರ್ಕ್ಸ್ ಎಲ್ಲದಕ್ಕೂ ತೊಂಬತ್ತೆಂಟು ಬಂದಾಗ ಬೈದಿರೋ ಹೊಡೆದಿರೋ ಪೇರೆಂಟ್ಸ್ನ ನಾನು ಕಣ್ಣಾರೆ ನೋಡಿದ್ದೀನಿ.
ನಮ್ಮನೆ ಪಕ್ಕದಲ್ಲೇ ಇದ್ರು ಮೇಡಮ್, ನೈಂಟಿ ಏಯ್ಟ್ ಪರ್ಸೆಂಟ್ ತೆಗ್ದಿದ್ರೆ ಹುಡುಗಿ ಬೈದವ್ರ ಅಮ್ಮ ಹಾ ಒಂದು ತಿಂಗಳು ಮಾತಾಡಿರ್ಲಿಲ್ಲ.
ಹಾ, ಇನ್ ಎರಡು ಎಲ್ಲೋಯ್ತು, ಹಾ ಇನ್ ಎರಡು ಪರ್ಸೆಂಟ್ ಎಲ್ಲಿ ಹೋಯ್ತು, ಇನ್ ಎರಡು ಪರ್ಸೆಂಟ್ ಎಲ್ಲಿ ಹೋಯ್ತು. ನಾವು ಕೂಡ ನಮ್ಮ ಮಕ್ಕಳನ್ನ ಆ ರೀತಿ ಬೆಳೆಸ್ಲಿಲ್ಲ. ನಿಮ್ಗೆ ಯಾವ್ದು ಇಷ್ಟ ಇದೆಯೋ. ಯಾಕೆ ಅಂತಂದ್ರೆ ಸರ್, ಯಾವ ಮಗುಗೂ ನಾನು ಕೆಟ್ಟ ಹೋಗ್ಬೇಕು, ನಾನು ಹಾಳಾಗ್ಬೇಕು ಅಂತ ಯಾವ ಮಗುಗೂ ಇರಲ್ಲ. ಪಾಪ ಅದಕ್ಕೆ ಆಸೆ ಇರುತ್ತೆ, ನಾನು ಜೀವನದಲ್ಲಿ ಬೆಳಿಬೇಕು, ನಾನು ಹಣ ಸಂಪಾದನೆ ಮಾಡ್ಬೇಕು, ನಾನು ಸಾಧನೆ ಮಾಡ್ಬೇಕು ಅನ್ನೋದು ಎಲ್ಲ ಪ್ರತಿಯೊಬ್ಬ ಮಕ್ಳಿಗೂ ಆಸೆ ಇರುತ್ತೆ. ಸೊ ಅದ್ರಲ್ಲಿ ಬೆಳೆಯೋದಕ್ಕೆ ಬಿಡ್ಬೇಕು. ಸೊ ಹಾಗಾಗಿ ಮಕ್ಕಳಿಗೆ ನೀವು ಒತ್ತಡ ಹಾಕದಷ್ಟು ಅದು ಕೆಡೋದು ಜಾಸ್ತಿ. ನಾ ಹೇಳೋದು ಅವ್ರನ್ನ ಬಿಡಿ, ಯಾವ ಮಗುನು ಪಾಪ ಕೆಟ್ಟ ಹೋಗಲ್ಲ. ಆಮೇಲೆ ಅವ್ರಿಗೆ ಯಾವ್ದ್ರಲ್ಲಿ ಪ್ರತಿಭೆ ಇರುತ್ತೋ ಅದ್ರಲ್ಲಿ ಬೆಳೆಯೋದಕ್ಕೆ ನೀವು ಕೊಡುಗೆ ಕೊಡಿ, ಅವ್ರಿಗೆ ಇನ್ಸ್ಪೈರ್ ಮಾಡಿ, ಅವ್ರಿಗೆ ಪ್ರೋತ್ಸಾಹ ಕೊಡಿ. ಅದು ನಡೀತಾ ಇಲ್ಲ ಸರ್. ಅದು ಮೇನ್ ಆಗಿ ಈಗ ನೀವು ಹೇಳಿದ್ರಿ ಕಡಿಮೆ ಮಾರ್ಕ್ಸ್ ಬಂತು ಅಂತ ಸೂಸೈಡ್ ಮಾಡ್ಕೊಂಡಿರೋರೆ, ಒತ್ತಡ ಒತ್ತಡ ಮನೇಲೆ ಬೈದಿರ್ತಾರೆ. ಆ ಮಗು ನೋಡು, ಅವ್ನಿಗೆ ನಿನಗೆ ಏನ್ ಕಡಿಮೆ ಮಾಡಿದೀವಿ, ಯಾಕೆ ನೀನು ಹಾ ನೀನ್ ಯಾಕೆ ತೊಂಬತ್ತೊಂಬತ್ತು ತೆಗ್ದಿಲ್ಲ, ನಿನ್ನಷ್ಟೇ ಓದ್ದ ಅವ್ರ ಮನೇಲಿ ನೋಡು, ಅವ್ರ ಮನೇಲಿ ಅದನ್ನ ಸರಿಯಾಗೂ ಕೊಡಲ್ಲ ಅಂದ್ರೂ ಅವನು ತೊಂಬತ್ತೊಂಬತ್ತು ತೆಗ್ದಿದ್ದಾನೆ, ನಿನಗೇನ್ ಬಂತು, ನಿನ್ಗೆಲ್ಲ ಕೊಟ್ಟಿದೀವಿ. ಈ ಒತ್ತಡಕ್ಕೆ ಏನಾಗ್ಬಿಡುತ್ತೆ ಮಗುಗೆ, ಬೇಡಪ್ಪ ಮನೆಗೆ ಹೋಗಿ ಹೇಳಕ್ ಭಯ ಪಡ್ತವೆ. ಸೊ ಅಯ್ಯೋ ನನ್ಗೆ ತೊಂಬತ್ತು ಬಂದಿದೆ, ಹೋಗಿ ಮಾರ್ಕ್ಸ್ ಕಾರ್ಡ್ ಹೇಗೆ ತೋರಿಸ್ಲಿ ನಾನು ಅಪ್ಪ ಅಮ್ಮನಿಗೇನೋ ಭಯ ಬಂದಿರುತ್ತೆ. ಸೊ ಅದರಲ್ಲಿ ನನಗೆ
ಮೇಯ್ನು ಕಂಪ್ಯಾರಿಸನ್ ಮಾಡೋದು ನಿಲ್ಲಿಸ್ಬೇಕು ಸರ್.
ಸಿಕ್ಕಾಬಟ್ಟೆ
ನಾನು ಇವ್ರ ಸ್ಕೂಲ್ಗೆ ಹೋಗುವಾಗ ಹಂಗೆ ಹೇಳ್ತಾ ಇದ್ದಿದ್ದು, ಅಕಸ್ಮಾತ್ ನೀವು ಫೇಲ್ ಆಗಿದ್ದೀರಾ ಧೈರ್ಯವಾಗಿ ಬಾ, ನೆಕ್ಸ್ಟ್ ಇಯರ್ ಪಾಸ್ ಮಾಡಿದ್ರಾಯ್ತು, ತಲೆ ಕೆಡಿಸ್ಕೋಬೇಡ, ಆಮೇಲೆ ಫೇಲ್ ಆಗಿದ್ದೀನಿ ಅಮ್ಮ ಬೈತಾರೆ ಅವೆಲ್ಲ ಏನಿಲ್ಲ. ಫೇಲ್ ಆದ್ಯಾ ಇನ್ನೊಂದು ವರ್ಷ ಇದೆ ಆರಾಮಾಗಿ ಓದು, ಇನ್ನೊಂದು ವರ್ಷ ಎಕ್ಸ್ಟ್ರಾ ಸಿಗುತ್ತಲ್ಲ ಆ ರೀತಿ.
ಎಕ್ಸಾಕ್ಟ್ಲಿ ಸೇಮ್.
ಆಮೇಲೆ ಈಗ ನೋಡಿ ಎಲ್ಲಾ ತಂದೆ ತಾಯಿಗಳು ಮಕ್ಕಳು ಫಸ್ಟ್ ಬರ್ಬೇಕು ಅನ್ನೋ ಆಸೆ ಇರುತ್ತೆ, ಆದ್ರೆ ಎಲ್ಲಾ ಮಕ್ಳು ಫಸ್ಟ್ ಬರ್ತಾರೆ, ಲಾಸ್ಟ್ ಯಾರೋ ಒಬ್ಬ ಹುಡುಗ ಬಂದ್ರೇನಲ್ಲ ಸರ್ ಇನ್ನೊಬ್ಬ ಹುಡುಗ ಫಸ್ಟ್ ಬರೋದು, ಆ ಲಾಸ್ಟ್ ಬರೋ ಹುಡುಗ ಲಾಸ್ಟ್ ಬಂದ್ರೆ ತಾನೇ ನೀನು ನೀನ್ ಬರೋದು.
ಹೌದು, ಎಕ್ಸಾಕ್ಟ್ಲಿ. ಈ ಮನಸ್ಥಿತಿ ಎಲ್ಲ ಪೇರೆಂಟ್ಸ್ಗೂ ಬರಬೇಕು ಸರ್. ಇದು ಅದ್ರಲ್ಲೂ ನಮ್ಮ ದೇಶದಲ್ಲಿ ಜಾಸ್ತಿ.
ಬೇರೆ ಕಡೆ ಸ್ವಲ್ಪ ಕಡಿಮೆ, ಭಾರತದಲ್ಲಿ ವಿಪರೀತ ಕಂಪ್ಯಾರಿಸನ್ ಸಿಕ್ಕಾಪಟ್ಟೆ.
ಅದರಲ್ಲೂ ಈಗ ಕೆಲವೊಂದಷ್ಟು ಈ ಅಂದ್ರೆ ಈ ರಿಯಾಲಿಟಿ ಶೋಗಳು ಅವು ಇವು ಇದರಿಂದ ಅಂದ್ರೆ ಎಲ್ರಿಗೂ ಆಸೆ ಇರುತ್ತೆ, ನನ್ನ ಮಗ ಹೋಗಿ ಹಾಡ್ಬೇಕು, ನನ್ನ ಮಗಳು ಡ್ಯಾನ್ಸ್ ಮಾಡ್ಬೇಕು, ಅಲ್ಲೇನೋ ಒಂದಷ್ಟು ಇದು ಮಾಡ್ಬೇಕು ಅಂತ. ಕೆಲವ್ರಿಗೆ ಅವಕಾಶ ಸಿಗುತ್ತೆ, ಅದನ್ನ ಬಳಸ್ಕೊಂತಾರೆ, ಕೆಲವ್ರಿಗೆ ಸಿಗಲ್ಲ. ಆದ್ರೆ ಅವಕಾಶ ಸಿಕ್ಕಿರೋ ಮಕ್ಳನ್ನ ಕೆಲವ್ರನ್ನ ನಾನು ನೋಡಿದೀನಿ, ಅವ್ರ ಪೇರೆಂಟ್ಸು ಅವ್ರಿಗಿಂತ ಇವ್ರಿಗೆ ಜಾಸ್ತಿ ಟೆನ್ಷನ್ಸು, ಇದು ಅಯ್ಯೋ ಇದೇನ ಆ ಟೆನ್ಷನ್ಸ್ನೆಲ್ಲ ಮಕ್ಳ ಮಕ್ಳಿಗೆ ಅಷ್ಟೊಂದು ತಡ್ಕೊಳ್ಳೋ ಕೆಪಾಸಿಟಿ ಎಲ್ಲಿರುತ್ತೆ ಸರ್?
ಸತ್ಯ ಅದು. ಸೀರಿಯಲ್ ಶೂಟಿಂಗಿಗೆ ಬಂದಿರ್ತಾರೆ, ಮುಗಿಸ್ಬಿಡು, ಶಾರ್ಟ್ ಮಧ್ಯೆ ಐದು ನಿಮಿಷ ಟೈಮ್ ಇದ್ರೆ ಮುಗಿಸ್ಬಿಡು, ಹೋಮ್ವರ್ಕ್ ಮುಗಿಸ್ಬಿಡು, ಹೋಮ್ವರ್ಕ್ ಮುಗಿಸ್ಬಿಡು.
ಕೆಪಾಸಿಟಿನೇ ಇರಲ್ಲ.
ಆ ಮಗು ಪಾಪ ಹಿಂಗ್ ಕುತ್ಕೊಂಡು ಬರೀಬೇಕು, ಅಲ್ಲಿ ಶಾರ್ಟ್ ಕರೆದ್ರೆ ಓಡೋಗ್ಬೇಕು. ಆ ಟಾರ್ಚರ್ ಮಕ್ಕಳಿಗೆ.
ಆ ಮಕ್ಳನ್ನ ಆಟ ಆಡಕ್ಕೂ ಬಿಡ್ತಲ್ಲ ಸರ್ ನಾವೀಗ.
ಹ್ಮ್.
ಈಗ ಮೊಬೈಲು, ಟಿವಿ ಅಷ್ಟೇ. ನೀವ್ ಹೇಳಿದ್ರೆ ಆಗ್ಲೇ ಕಾಂಪೌಂಡ್ ಅಲ್ಲೇ ಮಣ್ಣಲ್ಲಿ ಆಟ ಆಡಿದ ಯಾರಿಗ್ ಚಿನ್ನಿದಾಂಡ್ ಗೊತ್ತು, ಯಾರಿಗೆ ಕೋಲಾಟ ಗೊತ್ತು, ಯಾರಿಗೆ ಮರ್ಕೋತಿ ಆಟ ಗೊತ್ತು, ಯಾರಿಗೆ ಇದ್ರ ಆಟ ಗೊತ್ತು, ಲಗೋರಿ ಗೊತ್ತು, ಎಷ್ಟ್ ಜನ ಮಕ್ಳು ಗೊತ್ತು. ಎಲ್ಲ ಡಿಜಿಟಲ್ದಾಗ್ಬಿಟ್ಟಿದೆ ಈಗ.